ನೀವು ಭ್ರಷ್ಟಾಚಾರದ ವಿರುದ್ಧನೇ ಬಂದ್ರಿ. ಇವತ್ತು ದಿಲ್ಲಿಯ ನಿಮ್ಮ ಸರ್ಕಾರ, ನಿಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನಿಮ್ಮ ಸತ್ಯೇಂದ್ರ ಜೈನ್ ಏನಿದ್ರು, ನಿಮ್ಮ ಖಜಾಂಚಿ ಇದ್ದರು, ಮಂತ್ರಿಯಾಗಿದ್ದರು, ಅವ್ರ ವಿರುದ್ಧ ಏನು ಆರೋಪಗಳು ಬಂದವು?
ಸಚಿವರುಗಳು
ಆರೋಪಗಳೆಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ಆರೋಪ.
ನೀವು ಮಾಡಿದ್ದೇನು? ನೀವು ಆರೋಪಗಳನ್ನೇ ಮಾಡಿದ್ದೆ sir.
C B I E D ಹತ್ರ ಮೂರು ವರ್ಷ ಕೇಸಿತ್ತು, ಏನ್ ಪ್ರೂವ್ ಮಾಡಿದಾರೆ ಇದುವರೆಗೂ? ಒಂದಾರು ಸಾಕ್ಷಿ ಪ್ರೊಡ್ಯೂಸ್ ಮಾಡಿದಾರಾ?
ನೀವು
ಇನ್ನೊಂದು, ಎಷ್ಟೋ ಜನ ಅಜಿತ್ ಪವಾರ್, ಮಹಾಲಕ್ಷ್ಮಿ, ಒಂದ್ ನಿಮಿಷ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಅಶೋಕ್ ಅಶೋಕ್ ನಿಮ್ಗೆ ನೆನಪಿದ್ರೆ ನಿಮ್ಗೆ ನೆನಪಿದ್ರೆ ನಾನು ಪ್ರಶ್ನೆ ಪೂರ್ಣ ಮಾಡಿಬಿಡ್ತೀನಿ.
ಬಿಜೆಪಿ ಒಂದು ವಾಷಿಂಗ್ ಮಿಷಿನ್ ಆಗಿದೆ.
ಪ್ರ ಅಲ್ಲ, ನೀವು ಪ್ರಶ್ನೆ
ನೀವು ಬಿಜೆಪಿ ಅವರ ಪ್ರಕಾರ ಅವ್ರು ಇಡಿಗೆ ಬಲಿ ಆಗ್ಬಿಟ್ಟು ನೀವು ಅವ್ರ ಪಕ್ಷ ಸೇರ್ಕೊಂಡ್ಬಿಟ್ರೆ ಎಲ್ಲ ಕ್ಲೀನು, ಯಾವ ಆರೋಪಗಳು ಉಳಿಯೋದಿಲ್ಲ, ಎಲ್ಲ Clean chit ಕೊಟ್ಬಿಡ್ತಾರೆ.
ಅಶೋಕ್ ನಿಮ್ಗೆ ನೆನಪಿದೆನಾ? S M ಕೃಷ್ಣ, ಪ್ರಣಬ್ ಮುಖರ್ಜಿ,
ಅವ್ರ ವಿರುದ್ಧ ನಿಂತ್ಕೊಂಡ್ರೆ ಮಾತ್ರ ನಿಮಗೆ ಜೈಲ್ಗೆ ಹಾಕ್ತಾರೆ, ಎಲ್ಲಾನು ಮಾಡ್ತಾರೆ.
ಅಲ್ಲ ನಿಮ್ಗೆ ನೆನಪಿದೆ ಅರವಿಂದ್ ಕೇಜ್ರಿವಾಲ್
ಅರವಿಂದ್ ಕೇಜ್ರಿವಾಲ್, ಆಮ್ ಆದ್ಮಿ ಪಕ್ಷದ ನಾಯಕರು ಯಾವುದೇ ಒತ್ತಡಕ್ಕೆ ಬಲಿಯಾಗದೆ ಏನೇ ಆದ್ರೂ ಕೂಡ ನಾವು ನ್ಯಾಯಯುತವಾಗಿ ನಿಂತಿದ್ದೀವಿ ಎಂದಿದ್ದಕ್ಕೆ ಅವ್ರನ್ನ ಜೈಲ್ಗೆ ಹಾಕಿದ್ರೆ ವಿನಃ
ಕಾನ್ಸ್ಟಿಟ್ಯೂಷನ್ ಕ್ಲಬ್ನಲ್ಲಿ ದಿಲ್ಲಿಯ
ಅಲ್ಲ, ಒಂದೇ ಒಂದು ನಿಮಿಷ ಅಶೋಕ್ ಅಶೋಕ್ ಏನು ಏನೋ ಕೇಳಿಸ್ಕೊಳ್ಳಿ, ಒಂಚೂರು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಎಲ್ಲ ಏನೂ ಇಲ್ಲ.
ಎಸ್ ಪ್ರಶಾಂತ್.
ದಿಲ್ಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಒಂದಿನ ಬೆಳಗ್ಗೆ ಪತ್ರಿಕಾಗೋಷ್ಠಿ ಮಾಡಿದರು. ಅದರಲ್ಲಿ ಅವರು ಫೋಟೋ ತೋರಿಸಿದರು. ಶರದ್ ಪವಾರ್, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೆಸರಿರಲಿಲ್ಲ, ಶರದ್ ಪವಾರ್, ಸೋನಿಯಾ ಗಾಂಧಿ ಹೆಸರಿತ್ತು, Pranab Mukherjee, S M Krishna, Ashok Chavan, P Chidambaram, ಯಡಿಯೂರಪ್ಪನವರು, ಬಿ ಜೆ ಪಿಯ ಬ ವೀರಪ್ಪ, ಭಾಳಷ್ಟು ನಾಯಕರ ಫೋಟೋಗಳ ಸಮೇತವಾಗಿ ಅವರ ಹೆಸರುಗಳನ್ನು ತೋರಿಸಿದ್ರು.
P Chidambaram, ವೀರಪ್ಪ ಮೊಯ್ಲಿ ಅಂತ ಅನ್ಸುತ್ತೆ ಭಾಳ.
ಏ ಕರಪ್ಟ್ ಹೇ ಇನ್ಕೋ ಲೋ ಅಂದರೆ ಇನ್ಕೋ ನಕಾರ್ದು ಅಂತ ನಿಮ್ಗೆ ಹೇಳಿದ ನೆನಪಿದೆ. ಅವ್ರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆರೋಪಗಳಿರಲಿಲ್ಲ. ಅವು ಬರೀ ನೀವೇ ಫೋಟೋ ತೋರಿಸಿದ್ರಿ. ಆಗ ನೀವು ಯಾವುದೇ ಪ್ರೂಫ್ ಇಲ್ಲದೆ ಪ್ರಣಬ್ ಮುಖರ್ಜಿಯ ಫೋಟೋ ತೋರಿಸಿದ್ರಿ. ಎಸ್ ಎಂ ನಾನು ಇಬ್ಬರು ಇವತ್ತಿಬ್ಬರು ಇಲ್ಲ, ಅವರು ಇಬ್ಬರು ಫೋಟೋಗಳನ್ನು ತೋರಿಸಿದ್ರು. ಅವ್ರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಇರಲಿಲ್ಲ.
ಅಲ್ಲ, ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿರೋ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿತ್ತು.
ನಿಮ್ಮದೇ ಇನ್ವೆಸ್ಟಿಗೇಷನು, ನೀವೇ ಫೋ ಇವತ್ತು ಅಲ್ರಿ, ಇವತ್ತು ಇ ಡಿ ಮತ್ತು ಸಿ ಬಿ ಐ ನಿಮ್ಮ ವಿರುದ್ಧ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ನಿಮ್ಮ ಲಿಕ್ಕರ್ ಗೇಟ್ನಲ್ಲಿ ನೂರು ಕೋಟಿ ರೂಪಾಯಿ ಹಣ ಟ್ರಾನ್ಸ್ಫರ್ ಆಯ್ತು ಹವಾಲದಲ್ಲಿ ಅಂತ ಅಲ್ರಿ,
ಎಲ್ಲಿದೆ ಎಲ್ಲಿದೆ ಹಣ?
ಅಲ್ರಿ ಏನಿತ್ತು
ಎಲ್ಲಿದೆ ಹಣ?
ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಅಲ್ರಿ ಏನಿತ್ತು ಅಶೋ ಅಶೋಕ್ ಅವರೇ ಏನಿತ್ತು ಅಂತ ಸೋನಿಯಾ ಗಾಂಧಿ ಫೋಟೋ ತೋರಿಸಿ ಮಾತಾಡಿದ್ರು ಅರವಿಂದ್ ಕೇಜ್ರಿವಾಲ್ ಕಾನ್ಸ್ಟಿಟ್ಯೂಷನ್
ಮನಿ ಟ್ರಯಲ್ ಎಲ್ಲಿದೆ? ಯಾವಾಗ?
ಮಾಡಿದ್ರಲ್ಲ,
ಕ್ಲಬ್ನಲ್ಲಿ.
ನ್ಯಾಷನಲ್ ಹೆರಾಲ್ಡ್ ಕೇಸು ಇನ್ನೂ ನಡೀತಾ ಇದೆ ಅಲ್ವಾ?
ಮತ್ತೆ
ನ್ಯಾಷನಲ್ ಹೆರಾಲ್ಡ್ ಕೇಸ್ ಇನ್ನೂ ನಡೀತಾ ಇದೆ, ಎಷ್ಟು ವರ್ಷದಿಂದ ನಡೀತಾ ಇದೆ
ನಡೀತಾ ಇದೆ. ಅದು ಇ ಡಿ ಸಿ ಬಿ I ನಡೆಸ್ತಾ ಇದ್ರು. ಅಲ್ಲಿ ಮನಿ ಟ್ರೇಲ್ ಉಂಟಾ?
ನ್ಯಾಷನಲ್?
ನ್ಯಾಷನಲ್ ಹೆರಾಲ್ಡ್ ಅವ್ರದ್ದೇ ಪಂಡಿತ್ ನೆಹರು ಕಾಲದಿಂದ ಇದ್ದಿರ್ತಕ್ಕಂಥ ಒಂದು ಪತ್ರಿಕೆಯಪ್ಪ. ಅಲ್ಲೂ ಸಿ ಬಿ ಐ ಮತ್ತು ಇ ಡಿ ಕೇಸ್ಗಳನ್ನು ನಡೆಸ್ತಾ ಇವೆ. ಅಲ್ಲೂ ಕ್ಲೀನ್ ಚಿಟ್ ಸಿಕ್ಕಿಲ್ಲ ಅಥವಾ ಏನೂ ಮನಿ
ಅಲ್ಲ ಅಶೋ ಅಶೋಕ್ ಮೃತ್ಯುಂಜಯ
ಇದೇ ರಾಬರ್ಟ್ ವಡ್ರಾದಲ್ಲಿ,
ಟ್ರೇಲ್ ಪ್ರೂವ್ ಆಗಿಲ್ಲ.
ಸೋ
ರಾಬರ್ಟ್ ವಡ್ರಾ ಕೇಸ್ನಲ್ಲಿ ಬಿಜೆಪಿ ಅವರೇ ಹರಿಯಾಣದಲ್ಲಿ ಇವರು ಕರಪ್ಷನ್ ಅಂತ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಅದೇ ಡಿ ಎಲ್ ಎಫ್ ಕಂಪನಿಯಿಂದ ನೂರ ಎಪ್ಪತ್ತೆಂಟು ಕೋಟಿ ಹಣ ತಗೊಂಡು ಬಿಜೆಪಿ ಅವರು ರಾಬರ್ಟ್ ವಡ್ರಾಗೆ ಕ್ಲೀನ್ ಚಿಟ್ ಕೊಡ್ತಾರೆ. ಯಾಕೆ ಕೊಟ್ರು ಕ್ಲೀನ್ ಚಿಟ್ಟು?
ಅಶೋಕ್ ಮೃತ್ಯುಂಜಯ್ ಆಯ್ತು ರೀ, ನಾನು ನಾನು ಯಾ ನೋ ನೋ ಅಲ್ಲ ಒಂದು ಒಂದು ನಿಮಿಷ ಒಂದು ನಿಮಿಷ ನೋ.
ಹೆಂಗ್ ಬಂತು ಕ್ಲೀನ್ ಚಿಟ್ಟು? ನೀವು ಅರ್ಥ ಮಾಡ್ಕೋಬೇಕು ಸಮಾಜ. ಇಲ್ಲಿ ಇಲ್ಲಿ ಆಗ್ತಿರೋದು ಟಾರ್ಗೆಟಿಂಗ್, ಪೊಲಿಟಿಕಲ್ ಆಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.